ಇವರೆಲ್ಲ ದೈವನ ಭೇಟಿ ಆಗ್ತಾರ? ಸತ್ತೋರು ಆತ್ಮಗಳು ದೈವನ ಭೇಟಿ ಆಗಲ್ಲ, ಋಷಿ ಮುನಿಗಳನ್ನ ಭೇಟಿ ಆಗ್ತಾರೆ.
ಎಲ್ಲ ಋಷಿಮುನಿಗಳು ಭೇಟಿ ಆಗ್ತಾರೆ ಸರ್, ದೈವಗಳು ಭೇಟಿ ಆಗ್ಕಾಗಲ್ಲ. ಋಷಿಮುನಿಗಳು ಈ ಯಮನ್ ಭೇಟಿ ಆಗ್ತಾರೆ.
ಸೊ ಅವರು ಇವ್ರದ್ದು ಲೈಫ್ನ
ಫಸ್ಟ್ ಹೋಗೋದು ಯಮನ್ ಭೇಟಿ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟಾ ಸತ್ತಿದ ಆತ್ಮ ಯಮನ್ ಭೇಟಿ ಮಾಡುತ್ತಾ?
ಫಸ್ಟ್ ಫಸ್ಟ್ ಭೇಟಿ ಆಗದೆ ಅಮ್ಮನವರು ಯಮನೇ ಭೇಟಿ ಆಗ್ಬೇಕು ಅವರು, ಬೇರೆ ಎಲ್ಲಿ ಹೋಗಂಗಿಲ್ಲ.
ಓಕೆ
ಅವ್ರು ಭೇಟಿ ಆಗೊಂಡು ಆಮೇಲೆ ಅವ್ರು ಯಾವ ಜನ್ಮ ತಗೋಬೇಕನ್ನೋವಾಗ ಋಷಿಮುನಿ ಹತ್ರ ಬರಬೇಕು.
ಓಕೆ
ಅವ್ರ ಕರ್ಮಗಳು ಚೆಕ್ ಮಾಡಿಬಿಟ್ಟು ನೀನು ಹೋಗಿ ಇಂಥ ಹೊಟ್ಟೆಲಿ ಹುಟ್ಟು, ಇಂಥ ಊರಲ್ಲಿ ಹುಟ್ಟು ಅಂತೇಳಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಅವ್ರು ಎಲ್ಲಿ ಹೋಗೋಕ್ಕಾಗಲ್ಲ, ಅವ್ರು ಎಲ್ಲಿ ಎಲ್ಲಿ ಕಳಿಸಿರ್ತಾರೆ ಸೀದಾ ಅಲ್ಲಿಗೆ ಬರಬೇಕು ಅವರು.
ಓಕೆ.
ಹ್ಞೂ
ಈ ಭೂಮಿದ ಎಲ್ಲ ನಕ್ಷೆ ಅಲ್ಲಿ ಸಿಗುತ್ತೆ, ಇಂಥದ್ದೇ ಊರು ಇಂಥದ್ದೇ ಮನೆ ಅಡ್ರೆಸ್ ಇರುತ್ತೆ.
ಅಲ್ಲಿ ಸಿಗುತ್ತೆ. ಅಂದು ಇದ್ದಾರೆ ಸರ್, ದೈವ ನೋಡ್ಬೇಕನ್ನೋರು ಎಷ್ಟು ದೈವ ಪೂಜೆ ಮಾಡ್ತಾರೆ, ನೀನು ನೋಡೋಕ್ಕಾಗ್ತಿಲ್ವೇ ಅಂತ ಕಣ್ಣಾಗ ನೀರು ಹಾಕ್ತಾ ಡೈಲಿ ಪೂಜೆ ಮಾಡ್ತಿರ್ತಾರೆ.
ಹಾಂ
ಎಷ್ಟೋ ಸ್ವಾಮೀಜಿಗಳು ಪೂಜೆ ಸ್ವಾಮೀಜಿಗಳಿದ್ದಾರೆ, ಎಷ್ಟೋ ಲೇಡೀಸ್ಗಳು ವಯಸ್ಸಾದವ್ರು ಇದ್ದಾರೆ.
ಹಾಂ ಹ್ಞೂ
ನೀನು ಒಂದ್ಸರಿ ನಾನು ನೋಡೋಕ್ಕಾಗ್ತಿಲ್ಲ ಅಂತ ಎಷ್ಟೋ ಹತ್ತವ್ರು ಇರ್ತಾರೆ. ಅಂಥವ್ರಿಗೆ ಮೇಲ್ಗಡೆ ದರ್ಶನ ಆಗುತ್ತೆ, ದರ್ಶನ ಮಾಡಿಸ್ತಾರೆ.
ದೈವ ದರ್ಶನ ಮಾಡಿಸ್ಕೊಡ್ಬೋದು.
ಅವ್ರು ಕೇಳ್ತಾರೆ ಯಮನ ಹತ್ರ ನಾನು ಈ ಥರ ದರ್ಶನ ಒಂದೇ ಸರಿ ಮಾಡ್ಕೊಂಡ್ಬಿಡ್ತೀನಿ ಅಂತ.
ಹ್ಞೂ ಹ್ಞೂ
ಅವಾಗ ಕಳಿಸ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ, ಗಣಗಳು ಕರ್ಕೊಂಡೋಗಿ ತೋರಿಸ್ತಾರೆ.
ತೋರಿಸ್ತಾರೆ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಮೇಡಮ್, ಈಗ ಮರಗಳಲ್ಲಿ ಕಾಳಿ, ಅದರಲ್ಲಿ ವೆರೈಟಿ ಸುಮಾರು ಕಾಳಿಗಳಿದ್ದಾವೆ ಅಂತ ದೈವಶಕ್ತಿ ಆ ಮರಗಳಲ್ಲಿ ಹೋಗಿ ಸೇರ್ಕೊಂತವೆ ಅಂತೆ. ಯಾವ ಮರಗಳಲ್ಲಿ ದೈವ ಇರುತ್ತೆ? ಕೆಲವೊಂದು ಊರುಗಳಲ್ಲಿ ಅರಳಿ ಮರಗಳನ್ನು ನೋಡ್ತೀವಿ ನಾವು, ಬಟ್ ಬೇರೆ ಆಲದ ಮರ ಅವೆಲ್ಲ ಕಾಡಲ್ಲಿ ದೊಡ್ಡದಾಗಿ ಬೆಳೆಯಿರ್ತವೆ. ಸೊ ಯಾವ ಮರಗಳು ಶ್ರೇಷ್ಠವಾಗಿ ದೈವ ವಾಸ ಇರುವಂಥ ಮರಗಳು, ಇಲ್ಲ ದುಷ್ಟಶಕ್ತಿ ವಾಸ ಇರುವಂಥ ಮರಗಳು? ಹುಣಸೆ ಮರ ಇವೆಲ್ಲ ನಾವು ಸಣ್ಣದಾಗಿ ಕೇಳಿದ್ದೀವಿ, ಈಗ ನೀವು ಒರಿಜಿನಲ್ ಹೇಳಿ.
ಏನಿಲ್ಲ ಸರ್, ಇವಾಗ ಎಲ್ಲರಿಗೂ ದೇವಸ್ಥಾನ ಮಾಡೋಕ್ಕಾಗೋದಿಲ್ಲ, ಎಲ್ಲ ದೇವ್ರುಗಳು ದೇವಸ್ಥಾನ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ಈ ಮಾಟ ಮಂತ್ರದವ್ರು ಏನು ಮಾಡಿಬಿಡ್ತಾರೆ, ದೇವ್ರುಗಳ್ನ ಮಾಟ ಮಂತ್ರದ ದೇವ್ರುಗಳು ಮಾಡಿಬಿಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವಾಗ ದುಷ್ಟಶಕ್ತಿಗಳು ಜಾಸ್ತಿ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಅಂದ್ರೆ ಅಂಥ ದೇವ್ರುಗಳು ಬಂದು ದೇವಸ್ಥಾನ ವಾಸ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ಒಂದು ಮರ ಹಿಡ್ಕೊಂಡ್ಬಿಡ್ತಾರೆ, ಅದು ಕಾಡಲ್ಲೇ ಹೋಗ್ಬೇಕು, ಕಾಡಲ್ಲಿ ಇರ್ತಾರೆ ಅವರು, ವಾಸಲೆ ಜಾಗದಲ್ಲಿ ಹೋಗಿರ್ತಾರೆ.
ಮರ, ಓಕೆ, ಜನಗಳ ವಾಸ ಇಲ್ಲದೆ ಇರೋ ಜಾಗ. ಹ್ಞೂ
ಇವ್ರದ್ದು ಇವ್ರ ಕಾಟ ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿಬಿಡ್ತಾರೆ.
ಹ್ಞೂ ಹ್ಞೂ
ಯಾಕಂದರೆ ಈ ಮಾಟ ಮಂತ್ರ ಮಾಡೋರು ನಾನು ಕರಿತಾ ಇರ್ತಾರೆ, ನನ್ಗೆ ಆಗೋದಿಲ್ಲ ಅಂದ್ಬಿಟ್ಟು ಏನು ಮಾಡ್ಬಿಡ್ತಾರೆ ದೈವಗಳು ಏನು ಮಾಡ್ತಾರೆ, ಒಂದು ಮರ ಹಿಡ್ಕೊಂಡು ಮರದಲ್ಲಿ ಕಾಡಲ್ಲೇ ಕುತ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಒಂದೊಂದು ಸರಿ ನೋಡಿ, ಈ ಮರದ ಹತ್ರ ಹೋದರೆ ಏನೋ ಒಂದಾಗತ್ತಪ್ಪ ನನಗೆ, ಈ ಮರದ ಹತ್ರ ಹೋಗ್ಬಾರ್ದಂತೆ ಎಳಿತಾ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಓಕೆ ಹ್ಞೂ
ಕ ಕಾಡೊಳಗಡೆ ಎಷ್ಟೋ ಮರಗಳ ಹತ್ರ ಹೋಗೋದಿಲ್ಲ ಜನಗಳು, ಹಾಂ ಭಯ ಪಡ್ತಾರೆ.
ಹೌದು, ಕೆಲವೊಂದಷ್ಟು ಭಯ ಪಡ್ತಾರೆ. ಹಾಂ
ಅಂಥದ್ರಲ್ಲಿ ರುದ್ರ ಅವತಾರ ತಗೊಂಡು ಕೂತ್ಬಿಟ್ಟಿರ್ತೈತಿ, ಯಾರು ಹೋದ್ರೆ ಎಳ್ಕೊಂತ ಇರ್ತೈತಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಂಥದ್ದೆಷ್ಟೋ ಮರಗಳಿದೆ ಸರ್, ಅಂಥ ಮರಗಳ ಹತ್ರ ಹೋಗ್ಲೇಬಾರ್ದು, ಅದು ಕಷ್ಟ ಇದೆ.
ಹ್ಞೂ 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 ಹ್ಞೂ
ಮ ಎಷ್ಟೋ ಜನ ಎಳ್ಕೊಂಬ ತಿಂದ್ಬಿಡ್ತಾ ಇರ್ತೈತೆ.
ಓಕೆ, ಮರಗಳು ಪ್ರಾಣ ತಗೋ ಬಲಿ ತಗೋತವೆ.
ಹಾಂ ಬಡಿ ತಗೊಳತ್ತೆ. ಅದು ಬಂದು ಬೇರೆ ದೆವ್ವಗಳಾಗಲ್ಲ ಸರ್, ಅವು ಬಂದು ದೈವ ಶಕ್ತಿಯಿಂದ ಮಾಟ ಮಂತ್ರ ಮಾಡಿದ ದೈವಶಕ್ತಿಗಳೇನಿರ್ತವೆ ಅವು.
ಹ್ಞೂ ಹ್ಞೂ ಹ್ಞೂ
ಅವರೇ ಬಂದು ಅಲ್ಲಿ ಮರದಲ್ಲಿ ಕುಂತಿರ್ತಾರೆ. ಅವ್ರು ಯಾಕಂದರೆ ಸಾಕಾಗ್ಬಿಟ್ಟಿರ್ತೈತೆ ಅವ್ರಿಗೆ, ಇವ್ರು ಮಾಡಿ ಮಾಡಿ ಅಂತ ಅಲ್ಲಿ ಹೋಗಿ ಕುಂತ್ಬಿಡ್ತಾರೆ.
ಹ್ಞೂ
ಅವ್ರಿಗೆ ಊಟ ಬೇಕಂತ ಟೈಮ್ಲಿ ಯಾರನ್ನೊಬ್ರನ್ನ ಹೇಳ್ಕೊಂಬಿಡ್ತಾರೆ, ಹಂಗೆ ಮಾಡ್ತಾರೆ.
<laughs> ಹ್ಞೂ ಹ್ಞೂ
ಇನ್ನೊಂದು ಏನು ಮಾಡ್ತಾರೆ ಸರ್, ಬೇರೆ ದ ಮರಗಳು ಇರ್ತವೆ, ಈ ಏನು ಮಾಡ್ತಾರಂದರೆ ಈ ದುಷ್ಟಶಕ್ತಿಗಳು ಕಟ್ಟಾಕ್ಬೇಕಂದ್ಬಿಟ್ಟು ಹೋಗಿ ತೊಗೊಂಡೋಗಿ ಆ ಮಳೆ ಹೊಡಿತಾರೆ ಕೂದಲ ಇಟ್ಬಿಟ್ಟು.
ಹ್ಞೂ ಕೆಲವೊಂದು ಮರಕ್ಕೆ ಆತ್ಮಗಳನ್ನ ಬಂಧನೆ ಮಾಡೋದು, ಹೌದು.
ಮರಗಳು ಹೊಡಿತಾರೆ, ಬಂಧನೆ ಮಾಡೋದು. ಅಲ್ಲಿ ಬಂದು ಅಲ್ಲಿ ಸೇರ್ಕೊಂಡ್ಬಿಡ್ತವೆ.
ಹ್ಞೂ
ಅದರ ಒಳಗಡೆ ಫೈಟಿಂಗ್ ಸ್ಟಾರ್ಟ್ ಆಗ್ತವೆ ದೆವ್ವಗಳಿಗೆ. ಏ ನನಗೆ ಜಾಗ ಬಿಡು, ನಂಗೆ ಸಾಕಾಗ್ತದೆ, ನಿಂಗೆ ಜಾಗ ಬಿಡು, ಸಾಕಾಗಲ್ಲ ಅಂತ.
ಓಕೆ ಓಕೆ. ಅಯ್ಯೋ, ಮನೆ ಒಳಗಡೆ ಇಕ್ಕಟ್ಟಾಗಿ ಗಲಾಟೆ ಮಾಡ್ದಂಗೆ. ಓಕೆ.
ಅವ್ರು ಏನು ಮಾಡ್ತಾರೆ, ಏ ನೀನು ಬೇರೆ ಮರಕ್ಕೆ ಹೋಗ್ಬಿಡಪ್ಪ, ಅಲ್ಲಿ ಹೋಗಿ ಕುತ್ಕೊಂಬಿಡು, ನನ್ಗೆ ಬಿಟ್ಬಿಡು ಇಲ್ಲಿ, ನಾನು ಇರ್ತೀನಿ, ನಾನು ಇಲ್ಲೇ ಕಟ್ಟಾಕ್ಬಿಟ್ಟಿದ್ದಾರೆ, ನಾನು ಬರೋಕ್ಕಾಗಲ್ಲ ಅಂತಾರೆ.
ಹ್ಞೂ ಹ್ಞೂ
ಅವ ಜ ಏನಾನ ಜಗಳ ಮಾಡ್ಕೊಂಡು ಬೇರೆ ಬೇರೆ ಮರಗಳಿಗೆ ಜಂಪ್ ಆಗ್ತವೆ.
ಓಕೆ.
ಅಲ್ಲಿ ಜಂಪ್ ಮಾಡೋಕೆ ಕುತ್ಕೊ ಅಲ್ಲಿರ್ತವೆ.
ಹ್ಞೂ
ಅಂದರೆ ಅವನ್ನ ಬೇರೆ ಮನುಷ್ಯರು ಹೋಗೋಕ್ಕಾಗಲ್ಲ ಅವರು.
ಹ್ಞೂ ಹ್ಞೂ
ಯಾಕಂದರೆ ಇವರು ಮಳೆ ಹೊಡೆದು ಕೂದಲ ಮಳೆ ಹೊಡೆದು ಇಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ಮರಗಳು ಚೇಂಜ್ ಮಾಡ್ಕೊತಾರೆ ಅವರು. ಮರಗಳು ಚೇಂಜ್ ಮಾಡಿ ಕುತ್ಕೊಂತಾರೆ, ಮನುಷ್ಯನ ಜನ್ಮ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅವ್ರು ಏನೇನು ಮಾಡ್ಬೇಕು ಅಲ್ಲಿ ಮಾಡ್ತಾ ಇರ್ತಾರೆ ಜ ಮರದಲ್ಲೈತೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ದೈವ ಮರಗಳು ಇದೆ ಸರ್.
ಓಕೆ.
ದೈವ ಮರಗಳಂದರೆ ಮೇಲ್ಗಡೆ ಶಾಪ ತೊಗೊಂಡು ಬಂದಿದ್ದ ದೈವ ಮರಗಳು ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಅವ್ರೇನು ಮಾಡ್ತಾರೆ, ಒಳ್ಳೆ ದೇವಸ್ಥಾನ ಮರಗಳ ಹತ್ರ ಬಂದಿರ್ತಾರೆ. ಅವ್ರು ನೋಡಪ್ಪ ದೇವಸ್ಥಾನ ಆ ಮರ ಹಿಂಗೆ ಸುತ್ತಾಕಿದ್ರೆ ಸಾಕು, ಅದರಲ್ಲಿರೋದು ಪ ಎನರ್ಜಿ ಪವರ್ ಎಲ್ಲ ನನ್ನ ಮೈ ಮೇಲೆ ಬಂದರೆ ಅದ್ರ ವಾಸನೆ ತೊಗೊಂಡ್ರೆ ಸಾಕು, ಕಾಯಿಲೆ ವಾಸಿ ಆಗುತ್ತೆ ಅಂತ ಇರ್ತಾರೆ.
ಹ್ಞೂ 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 ಹ್ಞೂ
ಅವರೆಲ್ಲ ಅಂಥ ಒಳ್ಳೆ ದೇವ್ರುಗಳು ಇರ್ತಾರೆ.
ಹ್ಞೂ ಹ್ಞೂ
ಅವ್ರು ಏನು ಮಾಡೋದಿಲ್ಲ. ಅವ್ರಿಗೆ ಎಷ್ಟು ದಿನ ಎಷ್ಟು ಜನ್ಮ ಶಾಪ ಇರುತ್ತೋ, ಎಷ್ಟು ವರ್ಷ ಶಾಪ ಇರುತ್ತೋ ಅಷ್ಟವರೆಗೆ ಸುಮ್ಮನೆ ಕುತ್ಕೊಂಡು ಅವ್ರು ಏನು ಮಾಡ್ಬೇಕು ಅದು ಮಾಡ್ತಾ ಇರ್ತಾರೆ. ಮಂತ್ರ ಜಪ ಮಾಡ್ತಾ ಕುಂತಿರ್ತಾರೆ ಅಷ್ಟೇ.
ಹ್ಞೂ ಓಕೆ.
ಆ ಮರದಲ್ಲಿ ಮಂತ್ರ ಜಪ ಮಾಡೋದು, ಜನ ಹೋಗಿ ಯಾರು ಸುತ್ತಾರೋ ಆ ಪವರ್ ಎಲ್ಲ ಜನಗಳಿಗೆ ಸಿಗುತ್ತೆ.
ಹ್ಞೂ ಅವ್ರಿಗೆ ಒಳ್ಳೇದಾಗುತ್ತೆ.
ಹ್ಞೂ, ಅವ್ರಿಗೂ ಒಳ್ಳೇದಾಗುತ್ತೆ ಅಂಥ ದೈವ ಮರಗಳು ಇದ್ದಾವೆ.
ಹ್ಞೂ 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 ಯಾವೆಲ್ಲ ಮರಗಳು ಹೆಸರು ಹೇಳ್ಬೋದಾ?
ಮತ್ತು ಹೇಳ್ಬೋದು ಸರ್, ಮಾಮೂಲಿ ಎಲ್ಲರಿಗೂ ಗೊತ್ತಿರೋ ಮರಗಳೇನೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಿದ್ದು ಬಂದು ಯಾವ ಮರ ಚೂಸ್ ಮಾಡುತ್ತಂತ ಹೇಳೋಕ್ಕಾಗಲ್ಲ ನಾವು. ಯಾವ ಮರ ಅವ್ರು ತೊಗೊಂತಾರಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಯಾವ ಮರದಲ್ಲಿ ಬೇಕಾದ್ರೆ ಇರ್ತಾರೆ.
ಯಾವ ಮರ ಬೇಕು ಇರ್ಬೋದು. ಹ್ಞೂ ಹ್ಞೂ ಹ್ಞೂ
ಅಂದರೆ ಆ ಮರ ಕಡಿಬೇಕಂದ್ರೆ ಅದ್ರ ಇದು ಕಷ್ಟ ಇದೆ ನೋಡಿ ಸರ್.
ಹ್ಞೂ ಹ್ಞೂ
ಆ ಕಡ್ದವನ್ಗೂ ಇರುತ್ತೆ, ಮತ್ತು ತಗೊಂಡು ಹೋದವ್ರಿಗೆ ಇರ್ತೈತಿ.
ಹ್ಞೂ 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 ಹ್ಞೂ
ಅದು ಬಿಡೋದಿಲ್ಲ. ಅದು ಮತ್ತೆ ಅಳೀತಾ ಸುಮ್ಮನೆ ಅಡಿತಾ ಇರ್ತೈತಿ, ಇನ್ನು ಮರ ಸಿಗೋ ಗಂಟ ಅಡಿತಾ ಇರ್ತೈತಿ. ಅವು ದೈವ ಆಯಿತು, ದುಷ್ಟಶಕ್ತಿಗಳಾಯಿತು, ಎಲ್ಲನೂ ನೋಡಿ ನೋಡಿ ಮಾಡ್ಬೇಕು ಸರ್ ಪ್ರತಿಯೊಂದು ಮಾಡೋಕೆ.
ಹ್ಞೂ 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 ಹ್ಞೂ
ಎಷ್ಟೋ ಜನ ಹೇಳ್ತಾರೆ ಆ ಮರ ಕಡ್ದಪ್ಪ ನನ್ನ ನನ್ನ ಕೈ ಕಾಲು ಬಿದ್ದೋಯ್ತು ಅಂತಾರೆ ಅಂತ ಎಷ್ಟೋ ಜನ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೋ ಏನು ಮಾಡಿದ್ರು ಮರ ಕಡಿಬೇಕಾದ್ರೂ ನೋಡ್ಬಿಟ್ಟು ಮಾಡಬೇಕು.
ಹ್ಞೂ ಸೊ ಎಲ್ಲ ಮರಗಳಲ್ಲಿ ಈ ಥರ ಎಫೆಕ್ಟ್ ಇರಲ್ಲ, ಕೆಲವು ಮರಗಳು.
ಎಲ್ಲ ಮರಗಳು ಇರಲ್ಲ ಸರ್, ಕೆಲವು ಮರಗಳು ಮಾತ್ರ ಇರ್ತವೆ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ಆಲದ ಮರ ಮಾಂತ್ರಿಕರಿಗೆ ತುಂಬ ಇಷ್ಟವಾದ ಮರಗಳು.
ಹ್ಞೂ
ಕೆಲವೊಂದಷ್ಟು ಅದರಲ್ಲಿ ಬೇರುಗಳೆಲ್ಲ ಜ್ಯೋತಿರ್ತವೆ, ನೋಡೋಕ್ಕೆ ತುಂಬ ದೊಡ್ಡದು ವಿಶಾಲವಾದ ಮರ. ಇರೋ ಭೂಮಿಯಲ್ಲಿ ದೊಡ್ಡ ಮರ ಅಂತ ನಮಗೆ ಆಲದ ಮರನೇ ಕಾಣಿಸುತ್ತೆ. ಸೊ ಈ ಮರದಲ್ಲಿ ಆತ್ಮಗಳು, ಪ್ರೇತಾತ್ಮಗಳು, ಭೂತಗಳು ಏನೇನೋ ವಾಸ ಇರ್ತವೆ ಅಂತ ಕೇಳಿದ್ದೀವಿ. ಸೊ ಇದರಲ್ಲಿ ಯಾವ ಥರದ ಶಕ್ತಿ ಯಾವಾಗಲೂ ಇರುತ್ತೆ? ಎಲ್ಲ ಆಲದ ಮರದಲ್ಲೂನಾ, ಇಲ್ಲ ಯಾವುದೋ ಒಂದು ಆಲದ ಮರದಲ್ಲಿ ಮಾತ್ರನಾ?
ಇಲ್ಲ, ಆಳ್ ಬಂದು ಬಂದು ಜಾಸ್ತಿ ದುಷ್ಟಶಕ್ತಿಗಳು ಜಾಸ್ತಿ ಇರ್ತವೆ.
ಹ್ಞೂ
ಅಂದರೆ ಇವಾಗ ದೈವ ಶಕ್ತಿ ಅಂದರೆ ಮೇಲ್ಗಡೆ ಶಾಪ ಅಂದಲ್ವಾ, ಅವ್ರು ಯಾರೋ ಒಬ್ರು ಇಬ್ಬರು ಬಂದಿದ್ರೆ ಅದು ಒಳ್ಳೆ ದೈವ ಮರ ಆಗುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಬಂದು ದುಷ್ಟಶಕ್ತಿಗಳೇ ಇರ್ತವೆ.
ಇರುತ್ತೆ. ಹ್ಞೂ ತೆಂಗಿನ ಮರದ ಬಗ್ಗೆ ಏನು ಹೇಳ್ಬೋದು ಮೇಡಮ್ ನೀವು?
ತೆಂಗಿನ ಮರಗಳು ಬಂದು ಸರ್ ಅದು ಇರಕ್ಕೆ ಚಾನ್ಸ್ ಇಲ್ಲ, ದುಷ್ಟಶಕ್ತಿಗಳು ಇರಲ್ಲ ಜಾಸ್ತಿ, ಬಂದ್ರೂ ಇರೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇರೆ ಅದು ಬೇರೆ ಥರ ಇದೆ ಸರ್.
ಹ್ಞೂ ದೈವಶಕ್ತಿ ಇರುತ್ತೆ, ಹಾಂ,
ದೈವಶಕ್ತಿನೂ ಇರುತ್ತೆ. ಅದು ದೈವಶಕ್ತಿ ಇದಕ್ಕೆ ಅದ್ರ ಕಾಯಿ ಬಂದು ದೇವಸ್ಥಾನಕ್ಕೆ ಮಾಡೋದು, ಅದು ಅದ್ರ ಶಕ್ತಿ ಇದೆ ಅಂತ.
ಓಕೆ. ಹ್ಞೂ
ಬಟ್ ಅದಕ್ಕೆ ಅಷ್ಟು ಶಕ್ತಿ ದೇವ್ರು ಕೊಟ್ಟಿರ್ತಾರೆ, ಅದನ್ನಕ್ಕೆ ಅದನ್ನ ಕಾಯಿ ತೊಗೊಳೋದು ನಾವು ದೇವಸ್ಥಾನಕ್ಕೆ.
ಹ್ಞೂ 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 ಹ್ಞೂ
ಬಟ್ ಯಾವ ದೇವ್ರಂತ ಹೇಳೋದು ಬೇಡ.
ಓಕೆ. <laughs> ಈಗ ಪ್ರತಿ ಹಳ್ಳಿಯಲ್ಲಿ ರಾಗಿ ಮರ, ಅರಳಿ ಮರ, ಒಂದು ಬೇವಿನ ಮರ, ಒಂದು ರಚ್ಚೆ ಕಟ್ಟೆ, ಒಂದು ಕಟ್ಟೆ ಅಂತ ಮಾಡ್ತಾರಲ್ಲ, ಸೊ ಅದು ಒಂದು ಶ್ರೇಷ್ಠವಾದ ಪೂಜೆಗೆ ಪವಿತ್ರವಾದ ಇರುತ್ತೆ ಅಂತ.
ಹ್ಞೂ
ಅಲ್ಲಿ ಶ್ರೀಮನ್ ನಾರಾಯಣ ವಾಸ ಇರ್ತಾರೆ, ಇವೆಲ್ಲನೂ ಕೇಳಿದ್ದೀವಿ. ನೀವು ಒಂದು ಅಬ್ಸರ್ವ್ ಮಾಡಿದಂಗೆ ಈ ಮರಗಳ ಬಗ್ಗೆ ನಿಮ್ಗೆ ಗೊತ್ತಿದ್ದಂಗೆ ಈ ಮರಗಳಲ್ಲಿ ದೈವಶಕ್ತಿ ಯಾವ ಥರದ್ದು ಇರುತ್ತೆ?
ಏನಿಲ್ಲ ಸರ್, ಮಾಮೂಲಿ ಅದು ಆ ಸಸಿ ನೆಟ್ಟಬೇಕಾದ್ರೇ ಅಲ್ಲಿ ಏನೇನು ಮಾಡಬೇಕೆಲ್ಲ ಮಾಡಿಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ದೈವಶಕ್ತಿ ಏನು ತುಂಬಬೇಕಲ್ಲಿ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಹಾಗಾಗಿ ಅದು ದೈವ ಅಲ್ಲಿ ದೈವ ವಾಸ ಆಗ್ಬಿಡುತ್ತೆ ಅಲ್ಲಿ ಕೆಳಗಡೆ ಏನು ಹಾಕಬೇಕು, ಅದೇನು ಮಾಡ್ಬೇಕಂತಲೇ ಅಲ್ಲಿ ಮಾಡಿರ್ತಾರೆ ಅವರು.
ಇರುತ್ತೆ. ಹ್ಞೂ ಹ್ಞೂ ಒಂದು ದೇವಸ್ ಹಾಂ ಒಂದು ದೇವಸ್ಥಾನ ನಾವು ಕಟ್ಟಿ ದೈವನ ಅಲ್ಲಿ ವಾಸ ಮಾಡೋಕ್ಕೆ ಹೆಂಗೆ ಬಿಡ್ತೀವೋ, ಹಾಂ
ನೀವು ಯಾವ ಮರನೇ ಬೆಳೆಸಿ ಸರ್, ಅಲ್ಲಿ ಕೆಳಗಡೆ ಏನು ಹಾಕಿ ನೀವು ಬೆಳೆಸ್ತೀರೋ, ಏನು ಮಂತ್ರ ಕೊಡ್ತೀರೋ, ಅದಕ್ಕೆ ಏನು ಹಾಕ್ತೀರೋ, ನವಧಾನ್ಯಗಳು ಏನು ಹಾಕ್ತೀರೋ, ಅದೇನು ಹಾಕಿ ನೀವು ಬೆಳೆಸ್ತೀರೋ ಅದು ದೈವ ಬರುತ್ತೆ ಅದಕ್ಕೆ.
ಹಾಂ ಹ್ಞೂ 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 ಹ್ಞೂ
ಯಾವುದೋ ಒಂದು ದೈವ ಮೇಲೆಗಡೆ ಶಾಪ ತೊಗೊಂಡು ಬಂದು ಆ ದೈವ ಕುತ್ಕೊಳ್ಳುತ್ತೆ ಅದರಲ್ಲಿ.
ಹ್ಞೂ ಒಂದು ದೇವಸ್ಥಾನದ ಲೆಕ್ಕನೇ ಒಂದು ಮರ ದೈವ ವಾಸ ಇದೆ ಅಂದರೆ ದೇವಸ್ಥಾನದಲ್ಲಿ ದೈವ ಇರುತ್ತೆ.
ಅದು ಹೌದು. ಹ್ಞೂ ಅವ್ರು ಬಂದು ಜ ಮಂತ್ರ ಹೇಳ್ಕೊಂಡು ಹಿಂಗೆ ಕುತ್ಕೊಂಡ್ಬಿಡ್ತಾರೆ ಸರ್ ಆ ಮರದಲ್ಲಿ.
ಹ್ಞೂ
ಅವ್ರ ಮಂತ್ರ ಹೇಳ್ತಾ ಹೇಳ್ತಾ ಅವ್ರದ್ದು ಎಷ್ಟು ದಿನ ಶಾಪ ಇರುತ್ತೋ ಅಷ್ಟು ದಿನ ಶಾಪ ಅವ್ರ ಮಂತ್ರನೇ ಹೇಳ್ತಾ ಇರ್ತಾರೆ.
ಹ್ಞೂ
ಆವಾಗ ನಾವು ಜನ ಸುತ್ತಲೂ ನಮ್ದೇನು ಕರ್ಮಗಳು ಅವ್ರು ತಗೊತಾರೆ.
ತಗೊಂತಾರೆ.
ಹ್ಞೂ ತಗೊಂಡಾಗ ಅವಾಗಲೇ ಅದು ನಮಗೆಲ್ಲ ಒಳ್ಳೇದು ಅನ್ಸೋದು.
ಹ್ಞೂ ಹ್ಞೂ
ಈಗ ನೋಡಿ, ನಾಗದೋಷ ಇದ್ದವ್ರಿಗೆ ಎಷ್ಟು ಜನಕ್ಕೆ ಅದು ಮರಕ್ಕೆ ಹೋಗಿ ಸುತ್ರಿ ಅಂತ ಹೇಳಲ್ವ, ನಾಲ್ಕು ಗಂಟೆಗೆ ಹೋಗಿ.
ಆಲದ ಮರ, ಅರಳಿ ಮರಕ್ಕೆ.
ಹಾಂ ಹ್ಞೂ ಮತ್ತೆ ಏನು ಅಲ್ಲಿರೋ ಅವ್ರು ಇರ್ತಾರಂತಾನೆ
ಹಾಂ. ಹ್ಞೂ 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 ಸೊ ಖಂಡಿತ ಅದು ಇದ್ದಾರೆ.
ಆಗುತ್ತೆ, ಅದು ಕೆಲಸ ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಹ್ಞೂ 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 ಹ್ಞೂ
ನಾವು ಪರಿಹಾರ ಅಂದರೆ ಅದು ಪಕ್ಕ ಆಗುತ್ತೆ, ಅದು ಮಾಡಲೇಬೇಕು ಪ್ರತಿಯೊಬ್ಬರು.
ಒಳ್ಳೆಯದು.
ಹಾಂ, ನಾಗದೋಷ ಯಾರಾದ್ರೂ ಪ್ರತಿಯೊಬ್ಬರು ಮಾಡಬೇಕದು.
ಹ್ಞೂ ಹ್ಞೂ
ನಲ್ವತ್ತೊಂದು ಮಂಡಲ ಮಾಡಿದ್ರೆ ಮಾತ್ರ ಅದು ಹೋಗೋದು, ಹಂಗೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹತ್ತಿ ಮರ ಯಾವ ಥರ ಮೇಡಮ್?
ಹತ್ತಿ ಮರ ಬೇಡ ಸರ್, ಹೇಳಂಗಿಲ್ಲ ಅದು.
ಹಾಂ, ಕೆಲವರು ಹತ್ತಿ ಮರನೂ ಸುತ್ತಿಕ್ತಾರಲ್ಲ,
ಹತ್ತಿ ಮರ ಸುತ್ತಲಾದರೂ ದೈವ ಇದೆ ಸರ್, ಅದು ದೊಡ್ಡ ದೈವ ಇದೆ, ನಾರಾಯಣ ಇದೆ ಇದರಲ್ಲಿ.
ಹೌದಾ? <laughs> ಸೊ ಅದು ಒಳ್ಳೆಯದಾಗುತ್ತೆ.
ಓ ನೋಡಿ, ಇವಾಗ ಹತ್ತಿ ಮರ ಅಂದರೆ ನಮ್ಮ ದೇವ್ರ ಪೂಜೆ ಮಾಡಲಿಕ್ಕೆ ಪ್ರತಿಯೊಂದು ಸಾಮಾನನ್ನು ಅದರಲ್ಲೇ ತಗೊತಾರೆ.
ಓಕೆ, ಮರಗಳದ್ದು ಇದಾಯಿತು. ಹ್ಞೂ ಹ್ಞೂ ಹ್ಞೂ
ಯಾಕೆ ಹೇಳಿ? ಶ್ರೀಮನ್ ನಾರಾಯಣ ವಾಸಿ ಇರ್ತಾರಲ್ಲ, ವಾಸ ಇರ್ತಾರೆ ಅದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪ್ರತಿಯೊಂದು ನಮ್ಮ ದೈವಕ್ಕೆ ಏನು ಬೇಕೋ, ನಾವು ಕುತ್ಕೊಳ್ಳೋದಾಯ್ತು, ಏನಾಯಿತು ಎಲ್ಲ ಅದರಲ್ಲೇ ತಗೊತಾರೆ. ದೈವಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಅದನ್ನೇ ತಗೊತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ದೈವಶಕ್ತಿ ಹಂಡ್ರೆಡ್ ಪರ್ಸೆಂಟ್ ಇದೆ.
ಓಕೆ ಓಕೆ ಸೊ ಒಂದೊಂದು ಮರಗಳಲ್ಲೂ ಕೂಡ ಒಂದು ದೈವ ಇದ್ದೇ ಇರುತ್ತೆ.
ಇದೆ ಸರ್, ಮರಗಳೇ ದೈವ ಅಲ್ವಾ, ಪ್ರತಿಯೊಂದರಲ್ಲಿ ಇದೆ ಸರ್.
ಹ್ಞೂ
ಪಕ್ಷಿಗಳಾಯಿತು, ಪ್ರತಿಯೊಂದರಲ್ಲೂ ಇದೆ. ಅದು ತಿಳ್ಕೊಬೇಕಷ್ಟೇ ನಾವು.
ಹ್ಞೂ ಹ್ಞೂ
ಇದು ಇದೆ ಪ್ರತಿಯೊಂದು ತಿಳ್ಕೊಂಡ್ರೆ ಮಾತ್ರ ಅದ್ರಲ್ಲಿ ನಮಗೆ ಓ ಇದು ಇದರಲ್ಲಿ ಇದಿದೆಯಾ ಅಂತ ಅವಾಗ ನಮ್ಗೆ
ಹ್ಞೂ.
ಹ್ಞೂ ಹ್ಞೂ ಕಣ್ಣಿಗೆ ಬರೀ ಕಣ್ಣಿಗೆ ಏನೂ ಕಾಣಿಸಿಲ್ಲ, ಬಟ್ ಅದರದ್ದು ಹಿಂದಿನ ಜನ್ಮಕ್ಕೆ ನಾವು ನೋಡಿದಾಗ ಅದರದ್ದು ಒಂದು ಶಕ್ತಿ ಕಾಣಿಸುತ್ತೆ.
ಯೋಚನೆ ಮಾಡ್ತೀವಿ. ಕಾಣಿಸಲ್ಲ. ಹೌದು, ಹಿಂದಿನ ಜನ್ಮ ಹೋದಾಗಲೇ ಈ ಪ್ರಾಣಿಗಳಾಗಿ ಹುಟ್ಟಿರ್ತಾರೆ ಅಂದ್ರೆ ಗೊತ್ತಾಗೋದು.
ಹಾಂ
ಅವ್ರು ಈ ಜನ್ಮ ಈ ಹಿಂದಿನ ಜನ್ಮ ಮಾಡಿದ ಕರ್ಮಗಳಿಗೆ ಈ ಜನ್ಮದಲ್ಲಿ ಅವರು ಪ್ರಾಣಿಗಳಾಗಿ ಹುಟ್ಟಿದಾರೆ ಅಂತ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವ ಪ್ರಾಣಿಗಳು ಹುಟ್ಟಿದ್ರು ಹದಿನಾಲ್ಕು ಜನ್ಮ ಎತ್ಬಿಟ್ಟೆ ಬರಬೇಕು ಮನುಷ್ಯನ ಜನ್ಮಕ್ಕೆ ಮತ್ತೆ ಅವರು.
ಸೊ ಇವೆಲ್ಲ ಮನುಷ್ಯನ ಜನ್ಮ ಶ್ರೇಷ್ಠ ಅಂತ ಹೇಳೋದು ಇದಕ್ಕೆ.
ಹೌದೌದು ಹೌದು. ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ ನೋಡು, ಎಷ್ಟೋ ಜನ್ಮ ನೀನು ಪ ಮನುಷ್ಯನ ಜನ್ಮ ಪಡಿಬೇಕಂದ್ರೆ ಎಷ್ಟೋ ಜನ್ಮ ಪಡ ಆಗಿ ಬರ್ ಬಂದಿರಬೇಕು ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ
ಋಷಿ ಅವ್ರು ಹಿಂದಿನ ಕಾಲದ ಜನಗಳು ಹೇಳೋದೆಲ್ಲ ತಪ್ಪಿಲ್ಲ ಸರ್, ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗಿ ಹಂಗಾಗಿ ಹೇಳ್ತಾರೆ.
<laughs> ಸೂಪರ್. ಈಗ ಆತ್ಮಗಳಿಗೆ ನೀವು ಮುಕ್ತಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಿ. ಯಾವ ಥರ ಈ ಆತ್ಮಗಳಿಗೆ ಮುಕ್ತಿ ಸಿಗ್ತದೆ, ನೀವು ಕೊಡ್ತೀರಾ?
ನಾವು ಕೇಳ್ತೀವಿ ಅವ್ರಿಗೆ, ಇವಾಗ ನಮ್ಮ ದೇವಸ್ಥಾನಕ್ಕೆ ಬಂದ್ರಂತ ಇಟ್ಕೊಳ್ಳಿ, ನಾವು ದೆವ್ವ ಇದೆ ಅಂತ ಅನ್ಕೊಳ್ಳಿ, ನಾವು ಅವರಿದ್ದಾಗ ಅವ್ರ ಹತ್ರ ಮಾತಾಡ್ತೀವಿ.
ಹ್ಞೂ ಹ್ಞೂ
ಏನು ಅವ್ರ ಮೈ ಮೇಲೆ ಇರ್ತಲ್ಲ ಅದ್ರ ಆತ್ಮ ಹತ್ರ ಮಾತಾಡ್ತೀವಿ.
ಹ್ಞೂ ಹ್ಞೂ
ಮಾತಾಡಿದ ಮೇಲೆ ಏನು ಮೋಕ್ಷ ಕೊಡಬೇಕಾ ಇಲ್ಲ ನೀನು ಬೇರೆ ಎಲ್ಲಾರು ಕಳಿಸ್ಬೇಕಾ ಅಂತ ಕೇಳ್ತೀವಿ.
ಹ್ಞೂ
ನೀನಿರೋ ಜಾಗಕ್ಕೆ ಹೋಗ್ತೀಯಾ ಇಲ್ಲ ನಿಂಗೆ ಮೋಕ್ಷ ಬೇಕಾ ಅಂತ ಕೇಳಿದಾಗ ಅವ್ರು ನಾನು ಬಿಟ್ಟೋಗಲ್ಲ, ಏನು ಮಾಡ್ಕೊಂತೀವಿ ಮಾಡ್ಕೊ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅಂಥವ್ರನ್ನ ಏನು ಮಾಡಬೇಕು ಅದು ಮಾಡ್ತೀವಿ.
ಓಕೆ.
ಇಲ್ಲ ನನಗೆ ಸಾಕಾಗ್ಬಿಟ್ಟಿದೆ ಈ ಜನ್ಮ, ನನಗೆ ಮುಕ್ತಿ ಕೊಟ್ಬಿಡಿ, ನಾನು ಮತ್ತೆ ಹುಟ್ಟು ಬರ್ಬೇಕಂದ ಅವರಾಗಿ ಹೇಳ್ಬೇಕು.
ಹ್ಞೂ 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 ಹ್ಞೂ
ಆ ಏನು ಆತ್ಮ ಇರುತ್ತೋ ಆ ಆತ್ಮ ಹೇಳ್ಬೇಕು ನಮಗೆ.
ಹ್ಞೂ ಹ್ಞೂ
ಆವಾಗ ನಾನು ಅದಕ್ಕೆ ಪುನರ್ಜನ್ಮ ಕೊಡ್ತೀನಿ. ಆ ಮಂತ್ರ ಇದೆ, ಆ ಮಂತ್ರದಿಂದ ಪುನರ್ಜನ್ಮ ಕಳಿಸ್ತೀನಿ.
ಓಕೆ. ಪುನರ್ಜನ್ಮ ಅಂದರೆ ಇನ್ ನೆಕ್ಸ್ಟ್ ಲೈಫ್, ಫ್ಯೂಚರಲ್ಲಿ ಇನ್ನೊಂದು ಜನ್ಮ ಬರ್ತವ್ರು ತೊಗೊಂಡು ಹುಟ್ಬೋದು.
ನೆಕ್ಸ್ಟ್ ಜನ್ಮ ಜನ್ಮ ಓ
ಅದರ ಆಸೆ ಕೇಳಿಬಿಟ್ಟೆ ನೀವು ಕಳಿಸ್ತೀರ.
ಅವ್ರು ನಾವು ಮೇಲೆ ಕಳಿಸ್ತೀವಿ ಸರ್, ಮೇಲ್ಗಡೆ ಇದ್ದಾರೆ ನೋಡ್ಕೊತಾರೆ.
ಹಾಂ, ಅಲ್ಲಿ ದೈವಕ್ಕೆ ನೀವು ಸಂಪರ್ಕ ಮಾಡಿ ಬಿಡ್ತೀರಾ, ದೈವ ಅದಕ್ಕೆ ದಾರಿ ಮಾಡಿಕೊಡುತ್ತೆ.
ಅವ್ರನ್ನ ಎಲ್ಲಿ ಕಳಿಸ್ಬೇಕು ಏನು ಮಾಡಬೇಕು. ಹಾಂ ಹೌದೌದು, ನಾವು ಮೇಲ್ಗಡೆ ಹೋಗೋದು ನಾವು ಕಳ್ಸೋದಷ್ಟೇ ನಮ್ಮ ಕೆಲಸ, ಅಲ್ಲಿ ಅವ್ರು ನೋಡ್ಕೊತಾರೆ.
ಓಕೆ. ಹ್ಞೂ ಹ್ಞೂ ಸೊ ಇವರೆಲ್ಲ ದೈವನ ಭೇಟಿ ಆಗ್ತಾರಾ ಸತ್ತವರು ಆತ್ಮಗಳು?
ಎಲ್ಲ ಋಷಿಮುನಿಗಳು ಭೇಟಿ ಆಗ್ತಾರೆ ಸರ್, ದೈವಗಳು ಭೇಟಿ ಹಾಕಾಗಲ್ಲ.
ದೈವನ ಭೇಟಿ ಆಗಲ್ಲ, ಋಷಿ ಮುನಿಗಳನ್ನ ಭೇಟಿ ಆಗ್ತಾರೆ.
ಋಷಿಮುನಿಗಳು
ಸೊ ಅವರು ಇವ್ರದ್ದು ಲೈಫ್ನ
ಈ ಯಮನ್ ಭೇಟಿ ಆಗ್ತಾರೆ, ಫಸ್ಟ್ ಹೋಗೋದು ಯಮನ್ ಭೇಟಿ ಆಗ್ತಾರೆ.
ಹಂಡ್ರೆಡ್ ಪರ್ಸೆಂಟಾ ಸತ್ತಿದ ಆತ್ಮ ಯಮನ್ ಭೇಟಿ ಮಾಡುತ್ತಾ?
ಫಸ್ಟ್ ಫಸ್ಟ್ ಭೇಟಿ ಆಗೋದು ಅಮ್ಮನವರು, ಯಮನೇ ಭೇಟಿ ಆಗ್ಬೇಕು ಅವರು, ಬೇರೆ ಎಲ್ಲಿ ಹೋಗಂಗಿಲ್ಲ.
ಓಕೆ
ಅವ್ರು ಭೇಟಿ ಆಗೊಂಡು ಆಮೇಲೆ ಅವ್ರು ಯಾವ ಜನ್ಮ ತಗೋಬೇಕನ್ನೋವಾಗ ಋಷಿಮುನಿ ಹತ್ರ ಬರಬೇಕು.
ಓಕೆ.
ಅವ್ರ ಕರ್ಮಗಳು ಚೆಕ್ ಮಾಡಿಬಿಟ್ಟು ನೀನು ಹೋಗಿ ಇಂಥ ಹೊಟ್ಟೆಲಿ ಹುಟ್ಟು, ಇಂಥ ಊರಲ್ಲಿ ಹುಟ್ಟು ಅಂತೇಳಿ ಕಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಎಲ್ಲಿ ಹೋಗೋಕ್ಕಾಗಲ್ಲ, ಅವ್ರು ಎಲ್ಲಿ ಎಲ್ಲಿ ಕಳಿಸಿರ್ತಾರೆ ಸೀದಾ ಅಲ್ಲಿಗೆ ಬರ್ಬೇಕು ಅವರು.
ಓಕೆ.
ಹ್ಞೂ
ಈ ಭೂಮಿದ ಎಲ್ಲ ನಕ್ಷೆ ಅಲ್ಲಿ ಸಿಗುತ್ತೆ, ಇಂಥದ್ದೇ ಊರು, ಇಂಥದ್ದೇ ಮನೆ, ಅಡ್ರೆಸ್ ಇರುತ್ತೆ.
ಅಲ್ಲಿ ಸಿಗುತ್ತೆ. ಅಂದರೂ ಇದ್ದಾರೆ ಸರ್ ದೈವ ನೋಡ್ಬೇಕನ್ನೋರು.
ಹಾಂ
ಎಷ್ಟು ದೈವ ಪೂಜೆ ಮಾಡ್ತಾರೆ, ನೀನು ನೋಡೋಕ್ಕಾಗ್ತಿಲ್ವೇ ಅಂತ ಕಣ್ಣಾಗ ನೀರು ಹಾಕ್ತಾ ಡೈಲಿ ಪೂಜೆ ಮಾಡ್ತಿರ್ತಾರೆ. ಎಷ್ಟೋ ಸ್ವಾಮೀಜಿಗಳು ಪೂಜೆ ಸ್ವಾಮೀಜಿಗಳಿದ್ದಾರೆ, ಎಷ್ಟೋ ಲೇಡೀಸ್ಗಳು ವಯಸ್ಸಾದವ್ರು ಇದ್ದಾರೆ.
ಹಾಂ ಹ್ಞೂ
ನೀನು ಒಂದ್ಸರಿ ನಾನು ನೋಡೋಕ್ಕಾಗ್ತಿಲ್ಲ ಅಂತ ಎಷ್ಟೋ ಹತ್ತವ್ರು ಇರ್ತಾರೆ. ಅಂಥವ್ರಿಗೆ ಮೇಲ್ಗಡೆ ದರ್ಶನ ಆಗುತ್ತೆ, ದರ್ಶನ ಮಾಡಿಸ್ತಾರೆ.
ದೈವ ದರ್ಶನ ಮಾಡಿಸ್ಕೊಡ್ಬೋದು.
ಅವ್ರು ಕೇಳ್ತಾರೆ ಯಮನ ಹತ್ರ ನಾನು ಈ ಥರ ದರ್ಶನ ಒಂದೇ ಸರಿ ಮಾಡ್ಕೊಂಡ್ಬಿಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ಕಳಿಸ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ, ಗಣಗಳು ಕರ್ಕೊಂಡೋಗಿ ತೋರಿಸ್ತಾರೆ.
ತೋರಿಸ್ತಾರೆ. Okay okay.
ಆವಾಗ ದೇವ್ರು ನೋಡ್ಬೋದು. ಎಲ್ಲಾರು ನೋಡೋಕ್ಕಾಗಲ್ಲ, ಇಲ್ಲಿ ಪುಣ್ಯ ಮಾಡಿರ್ಬೇಕು.
ಸೊ ಎಲ್ಲ ಹಾಂ ಅಂದರೆ ಎಲ್ಲ ಲೋಕ ಅವರು ಹೇಳಿದ್ದು ಯಾವ ಲೋಕಕ್ಕೆ ಬೇಕೋ ಆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ.
ಹಾಂ, ಯಾವ ದೇವ್ರು ನೋಡ್ಬೇಕಂತ ಆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ.
ಸೊ yama yama ಕಿಂಕರರು
yama ಮುಖ yama ಮುಖಾಂತರನೇ ಆ ದೇವ್ರು ನೋಡ್ಬೇಕು ಹೋಗಿ ಅವರು.
ಓಕೆ, ಡೈರೆಕ್ಟ್ ಹೋಗೋಕ್ಕಾಗಲ್ಲ, ಯಮನೇ ಮೇಯ್ನು.
ಅಲ್ಲೆಲ್ಲೆಲ್ಲ ಯಮನೇ ಕಳಿಸ್ಬೇಕು.
ಓಕೆ ಓಕೆ.
ಕಳಿಸ್ತಾರೆ ಇಬ್ರನ್ನ, ಹೋಗಿ ಅವ್ರನ್ನ ಕರ್ಕೊಂಡೋಗಿ ದರ್ಶನ ಮಾಡಿಸ್ಬಿಟ್ಟು ಬಾ ಅಂತ ಹೇಳಿ ಕರ್ತಾರೆ.
ಹ್ಞೂ ದೂತರನ್ನು. ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿ ಆ ದೇವರು ನಾವು ದೇವ್ರು ಮಾತ್ರ ಮಾತಾಡೋಕ್ಕಾಗೋದಿಲ್ಲ, ಅವ್ರು ನೋಡ್ಕೊಂಡು ಬರ್ಬೋದು ಅಷ್ಟೇ.
ಹ್ಞೂ
ಅವ್ರು ಯಾವಾಗ ಹಿಂಗೆ ಧ್ಯಾನದಲ್ಲಿ ಕುಂತಿರ್ತಾರೆ, ನಾವು ನೋಡ್ಕೊಂಡು ಬರ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ಪುಣ್ಯ ಮಾಡಿರ್ಬೇಕು ಈ ನಾವು ಇರೋ ಜಾಗದಲ್ಲಿ.
ಅಷ್ಟು ಮಾಡ್ಬೇಕಂದ್ರೆ ತುಂಬ ಪುಣ್ಯ ಇದ್ದರೆ ಈ ಭೂಮಿಯಲ್ಲಿ.
ಹ್ಞೂ ಅದು ಅಷ್ಟು ಪೂಜೆ ಮಾಡ್ಬೇಕು ಸರ್.
ಹಾಂ.
ಪ್ರತಿಯೊಬ್ಬರು ಚೆನ್ನಾಗಿ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಎಷ್ಟು ನೀವು ಪೂಜೆ ಮಾಡ್ತೀರೋ ಅಷ್ಟು ಪುಣ್ಯ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ದೈವ ನಿಮ್ಗೆ ಮುಂದೆನೆ ಎಲ್ಲೋ ಒಂದು ಕಡೆಗೆ ಬಂದು ಕಾಪಾಡ್ತಾರೆ, ಯಾವುದೋ ಒಂದು ರೂಪದಲ್ಲಿ ಬಂದು ಕಾಪಾಡ್ತಾರೆ.
ಹ್ಞೂ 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 ಹ್ಞೂ
ಏ ನಾನು ಕಾಪಾಡಲಿಲ್ಲಪ್ಪ ಅನ್ನೋಬೇಡಿ, ಯಾವುದೋ ಒಂದು ರೂಪದಲ್ಲಿ ನೀವು ಸಾಯೋ ಟೈಮಲ್ಲಿ ಯಾವ ರೂಪದಲ್ಲಿ ಬಂದು ಕಾಯ ಕಾಪ್ತಾ ಕಾಪಾಡ್ತಾರೆ.
ಹ್ಞೂ
ನೀವು ಕಷ್ಟದ ಟೈಮಲ್ಲಿ ಎಲ್ಲೇ ಒಂದು ರೂಪದಲ್ಲಿ ಬಂದು ಯಾವ ಮನುಷ್ಯನ ರೂಪನೇ ತಗೊಂತಾರೆ ಅವರು, ಆ ರೂಪದಲ್ಲಿ ಬಂದು ಕಾಪಾಡೇ ಕಾಪಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಎಷ್ಟೋ ಜನಕ್ಕೆ ನೋಡಿ ನೈಟ್ ಟೈಮಲ್ಲಿ ಕಾಪಾಡಿರ್ತಾರೆ. ಎಲ್ಲ ಒಂದು ಅಜ್ಜಿ ಬರ್ತಾ ಇತ್ತು, ಒಂದು ತಾತ ಬರ್ತಾ ಇದ್ರು, ಅವ್ರನ್ನ ನೋಡ್ದಂಗೆ ಮಾಯ ಹೋಗ್ಬಿಟ್ರು ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ
ಯಾರು?
ಹ್ಞೂ ಹ್ಞೂ
ಇವರೇ ದೈವಗಳೇ ಬಂದು ಕಾಪಾಡುತ್ತೆ, ಅವರು ಋಷಿಮುನಿಗಳೇ.
ಹ್ಞೂ ಹ್ಞೂ
ಆ ಆ ಥರ ವೇಷ ಹಾಕೊಂಡು ಬಂದು ಅವ್ರನ್ನ ಕಾಪಾಡ್ಬಿಟ್ಟು ಅವ್ರು ಹೆಂಗೆ ಕಾಪಾಡ್ತಾರೆ ಅಂದ್ರೆ ಅದಕ್ಕೊಂದಿದೆ ಸರ್.
ಹ್ಞೂ ಹ್ಞೂ
ಅವರು ಏನಾರು ನೋಡಿ ಎದುರು ಬಿಟ್ರೆ ಶಿವ ನಾನು ಕಾಪಾಡು ಅಂತಾರಲ್ಲ, ಆ ಟೈಮ್ ಬಂದ್ಬಿಡ್ತಾರೆ.
ಹೌದು.
ಆ ಯಾವ ದೇವ್ರು ಹೇಳಿ ಅವರು ಕುಗ್ತಾರೋ ಕಾಪಾಡು ಅಂತ ಹೇಳ್ತಾರೋ ಅಲ್ಲಿ ಬಂದ್ಬಿಡ್ತಾರೆ.
ಹ್ಞೂ ಹ್ಞೂ
ಪ್ರತಿಯೊಬ್ಬರು ಅದು ಮಾಡಬೇಕು,
ಕಷ್ಟ ಇದ್ದಾಗ ದೇವರು ಯಾವುದೋ ರೂಪದಲ್ಲಿ ಬರ್ತಾರೆ.
ಕರಿ ಕರಿಬೇಕು ಕರಿಬೇಕು ದೇವ್ರನ್ನ ಕರಿಬೇಕು, ಆವಾಗ ಅವ್ರು ಬಂದೇ ಬರ್ತಾರೆ.
ಹ್ಞೂ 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 ಹ್ಞೂ
ಇನ್ನೊಂದೇನು ಸರ್, ಮೊದಲು ಬ ಫಸ್ಟ್ ಬಂದು ಅವ್ರು ಏನು ಮಾಡ್ಬೇಕಂದ್ರೆ ಅವ್ರ ಮನೆ ದೇವ್ರು ಯಾವುದಿದೆ ಅದಕ್ಕೆ ವರ್ಷಕ್ಕೊಂದ್ಸರಿ ಅವ್ರು ಪೂಜೆ ಮಾಡಲೇಬೇಕು ಕಂಪಲ್ಸರಿ.
ಹ್ಞೂ ಹ್ಞೂ
ಅವರು ಮನೆ ದೇವ್ರಿಗೆ ಮನೆ ದೇವ್ರಿಗೆ ಮರೀಲೇಬಾರ್ದು, ಅದೇ ಬಂದು ಕಾಪಾಡೋದು.
ಹ್ಞೂ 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 ಹ್ಞೂ
ಪ್ರತಿಯೊಂದ್ಸರಿ ವರ್ಷಕ್ಕೊಂದ್ಸರಿ ಪೂಜೆ ಮಾಡಬೇಕು, ಡೈಲಿ ಮನೇಲಿ ಪೂಜೆ ಮಾಡಬೇಕು.
ಹ್ಞೂ
ನೀವೆಲ್ಲೋದ್ರೂ ನಿಮ್ಗೆ ಕಾಯುತ್ತೆ. ನೀವು ಹೆಂಗೆ ಕೋ ಒಂದು ಸೌಂಡ್ ಕೊಟ್ಟರೆ ಸಾಕು, ಯಾವುದೋ ಒಂದು ರೂಪದಲ್ಲಿ ಬಂದು ಕಾಪಾಡುತ್ತೆ, ಮಾಡೇ ಮಾಡುತ್ತೆ.
ಹ್ಞೂ ರಕ್ಷಣೆ ಮಾಡುತ್ತೆ, ಹ್ಞೂ ಹ್ಞೂ
ಅದಕ್ಕೆ ನೀವು ಎಲ್ಲ ವೀಕ್ಷಕರಿಗೆ ಹೇಳಿ ಹೇಳ್ತೀನಿ ಅಂದ್ರೆ ಚೆನ್ನಾಗಿ ಪೂಜೆ ಮಾಡಿರಿ.
ಹ್ಞೂ ಹ್ಞೂ
ಮನಸಾರ ಬರೇ ಎಷ್ಟಾಗುತ್ತೆ ಅಷ್ಟು ಮಂತ್ರ ಹೇಳಿ, ದೇವ್ರ ಮಂತ್ರ.
ಹ್ಞೂ ಹ್ಞೂ
ನಿಮ್ಗೆ ಹೇಳಿಲ್ವಾ ಓಂ ನಮಃ ಶಿವಾಯ ಅನ್ನಿ ಸಾಕು, ಓಂ ನಾರಾಯಣ ಅಂತ ಹೇಳಿ.
ಹ್ಞೂ
ನಿಮ್ಮ ಮನೆ ದೇವ್ರು ಯಾವ್ದಿದೆ ಅಷ್ಟೇ ಹೇಳ್ಕೊಳ್ಳಿ ಸಾಕು. ಏನು ದೊಡ್ಡ ದೊಡ್ಡ ಮಂತ್ರಗಳು ಓದಬೇಕು ಅದು ಮಾಡಬೇಕು ಏನಿಲ್ಲ.
ಹ್ಞೂ ಬಟ್ ಅವ್ರ ಹೆಸರು ಬರಲಿ.
ಅವ್ರ ಮನೆ ದೇವ್ರು ಯಾವುದಿದೆ ಅದ ಕುತ್ಕೊಂಡು ಒಂದು ಐದು ನಿಮಿಷ ಹತ್ತು ನಿಮಿಷ ಅವ್ರು ಜಪ ಮಾಡಿದರೆ ಸಾಕು, ಆ ಎನರ್ಜಿ ಸಿಗುತ್ತೆ.
ಹ್ಞೂ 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 ಹ್ಞೂ
ನೀವು ಅದೇ ಮಂತ್ರ ಓದಬೇಕು ಇದೇ ಮಂತ್ರ ಓದಬೇಕು ಏನು ಬೇಕಾಗಿಲ್ಲ. ಅವ್ರ ಹೆಸರಿಟ್ಕೊಂಡು ಮಂತ್ರ ಮಾ ಒಂದು ಹತ್ತು ನಿಮಿಷ ಓಂ ನಮೋ ಶಿವಾಯ ನಮಃ ಅನ್ಕೊಂಡು ಹೋದರೆ ಸಾಕು.
ಹ್ಞೂ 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 ಹ್ಞೂ
ಅಷ್ಟೇ ಒಂದು ಐದು ನಿಮಿಷ ಹತ್ತು ನಿಮಿಷ ಕುತ್ಕೊಂಡು ಡೈಲಿ ಮಾಡಿ.
ಹ್ಞೂ
ಡೈಲಿ ಎರಡು ಟೈಮ್ ದೀಪ ಹಚ್ಚಿ ಮನೆಯಲ್ಲಿ.
ಹ್ಞೂ
ಎಂಥ ದುಷ್ಟಶಕ್ತಿನ ಮನೇಲಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಗಂಟೆ ನಾದ ಬಾರಿಸಿ, ಯಾವಾಗಲೂ ಮನೆಯಲ್ಲಿ ಪ್ರತಿಯೊಬ್ಬರು ಗಂಟೆ ನಾದ ಮಾಡಲೇಬೇಕು. ಆ ಗಂಟೆನ ಸದ್ದಕ್ಕೆ ಯಾವುದೂ ಇರೋದಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸಿಂಪಲಾಗಿ ಹೇಳೋದಂದ್ರೆ ಇವೆಲ್ಲ ಮಾಡಲೇಬೇಕು. ಪ್ರತಿಯೊಬ್ಬರು ಮಾಡಿದರೆ ಅವ್ರಿಗೆ ರಕ್ಷಣೆ ಸಿಕ್ಕೇ ಸಿಗುತ್ತೆ. ಒಂದಲ್ಲ ಒಂದು ಕಡೆ ರಕ್ಷಣೆ ಇದ್ದೇ ಇದೆ,
ಹ್ಞೂ ಸೂಪರ್. ಇದೊಂದಷ್ಟು ಒಳ್ಳೆ ಟಿಪ್ಸ್ ಕೊಟ್ಟಿದ್ದೀರಾ. ಪೂಜೆ ಎಲ್ಲರೂ ದೈವದ್ದೊಂದು ಆರಾಧನೆ ಮಾಡೋದ್ರಿಂದ ರಕ್ಷಣೆ ಯಾವುದೋ ಒಂದು ರೂಪದಲ್ಲಿ ಅವ್ರಿಗೆ ಜೀವನದಲ್ಲಿ ಆಗುತ್ತೆ.
ಯಾವುದೋ ಒಂದು ರೂಪದ ಬಂದೇ ಬರ್ತಾರೆ.
ಸೊ ಇದು ನಿಮ್ಮ ಅನುಭವ, ತಾಯಿ ನಿಮಗೆ ತಿಳಿಸಿರೋದು.
ಹೌದು,
ಸೊ ಈಗ ಸಾಕಷ್ಟು ವಿಚಾರಗಳನ್ನು ಮಾತಾಡೋದೈತೆ. ಮನೆಗಳಲ್ಲಿ ಕೂಡ ಯಾವ ಥರ ವಾತಾವರಣ ಇಟ್ಕೋಬೇಕಾಗುತ್ತೆ, ಇಲ್ಲ ಮನೆಗಳೊಳಗಡೆ ಕೆಲವೊಂದು ಸರಿ ನೆಗೆಟಿವ್ ಎಫೆಕ್ಟ್ಗಳನ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು, ಇಲ್ಲ ಆತ್ಮಗಳ ಸಮಸ್ಯೆಗಳು ಮನೆ ಒಳಗಡೆ ಇದ್ದಾಗ ಕೆಲವೊಂದು ಕೇಸುಗಳು, ಇವೆಲ್ಲ ತುಂಬ ವಿಚಿತ್ರದ್ದು ಪ್ರಪಂಚದಲ್ಲಿ ಇದ್ದಾವೆ, ಕಣ್ಣಿಗೆ ಕಾಣಿಸ್ತಾ ಇದ್ದಾವೆ, ಆ ಥರ ಕೇಸುಗಳು ಬರ್ತಾ ಇದ್ದಾವೆ. ಸೊ ಇವುಗಳೆಲ್ಲನೂ ನಾವು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇವುಗಳ ಬಗ್ಗೆ ಡೀಟೇಲಾಗಿ ಮಾತಾಡೋಣ. ಕೆಲವೊಂದು ನಿಮ್ಮ ನೀವು ಕ್ಲಿಯರ್ ಮಾಡಿರೋ ಸಾಕ್ಷಿಗಳ ಸಮೇತ.
ಓಕೆ.
ಸೊ ಅವುಗಳ ವಿಡಿಯೋಗಳ ಸಮೇತ ನಮ್ಮ ವೀಕ್ಷಕರಿಗೆ ತೋರಿಸಿ, ಸೊ ಅದು ಯಾವ ಥರ ಸರಿ ಆಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋಣ.
Okay sir.
So ವೀಕ್ಷಕರೇ, ಸಾಕಷ್ಟು ವಿಚಾರಗಳು ಇನ್ನೂ ಮಾತಾಡೋದಿದೆ. ಇದು ಜಸ್ಟು ಮೇಡಮ್ ಅವ್ರದ್ದು ಒಂದಷ್ಟು ಇಂಟ್ರೊಡಕ್ಷನ್ಗೋಸ್ಕರ ಈ ಒಂದು ನಾಲ್ಕೈದು ವಿಡಿಯೋಗಳು. ಸೊ ನೆಕ್ಸ್ಟ್ ಅವ್ರು ಮಾಡೋ ಕೆಲಸಗಳು, ಯಾವೆಲ್ಲ ಸಮಸ್ಯೆಗಳನ್ನ ಅವ್ರು ಬಗೆಹರಿಸ್ಕೊಡ್ತಾವ್ರೆ, ಯಾವ ಥರ ಬಗೆಹರಿಸ್ಕೊಡ್ತಾವ್ರೆ, ಯಾವ ಥರ ರಿಸಲ್ಟು ಸಿಗ್ತಾ ಇದೆ, ಸೊ ಇವುಗಳ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.